ಗಿಣಿ ಗಿಣಿ, ಏಯ್, ಏನು ಯೋಚನೆ ಮಾಡ್ಕೊಂಡು ಕೂತಿರೋದು? ಹಾಂ, ಡಾಕ್ಟ್ರಿಗೆ ಅದೇನೋ ಟೆಸ್ಟ್ ಮಾಡ್ಬೇಕಂತ ರಕ್ತ ಎಲ್ಲ ತಗೊಂಡ್ರಲ್ಲ, ಯಾಕೆ ಇವಾಗ ಯೋಚನೆ ಮಾಡ್ಕೊಂಡು ಕೂತಿರೋದು? ನಾಳೆ ಬರಕ್ಕೆ ಹೇಳವ್ರೆ, ಏನು ತೊಂದರೆ ಇಲ್ಲ, ಸುಮ್ಮನೆ ಯೋಚನೆ ಮಾಡಬೇಡ. ಏನೋ ನಿಧಾನಕ್ಕೆ ಆಗ್ತವೆ ನಮ್ಮ ಮಕ್ಕಳು. ಏನು ಹೇಳ್ತಾರೋ ಏನೋ ಡಾಕ್ಟ್ರು ಅಂತ, ರಕ್ತ ಎಲ್ಲ ತಗೊಂಡ್ರು ಏನು ಬರ್ತದೋ ಏನೋ ಅಂತ ತಿಕ್ಲು ನಂಕ. ಏನು ತೊಂದರೆ ಇರಲ್ಲ, ಸುಮ್ಮನೆ ಅದನ್ನೇ ಯೋಚನೆ ಮಾಡ್ಕೊಂಡು ಕೂತ್ಕೊಂಬೇಡ. ತೋಟ ಕಡೆ ಹಂಗೆ ಹೋಗಿ ಬರ್ತೀನಿ. ಆ ನೇತ್ರಿ ನಂಗೆ ಕೂವ ಕೇಳಪ್ಪ, ಅಲ್ಲಿ ಹೊಟ್ಟೆ ಹುಟ್ಟೋಗ ಏನು ಮನೆಗೆ ಬಂದು ಕೆಲಸ ಮಾಡೋಕ್ಕೆ ಸಾಯ್ತಾಳೆ ಹಂಗೆ. ಅಯ್ಯ ಗೀತಕ್ಕ, ಲೈ ಬರ ಇಲ್ಲೇ, ನಾನೇ ಬರ್ತಾ ಇದ್ದೀನಿ ಇವಾಗ ನಿಮ್ಮ ಮನೆ ಹತ್ರಕ್ಕ. ಅಲ್ಲ, ನಾವೇನೋ ಊರಾಗಿಲ್ಲ ಅಂತಂದ್ರೆ ಅದೇ ಒಂದು ನೆಪ ಅಲ್ಲ ನಿಂಕ. ನಮ್ಮ ಅತ್ತೆ ಕೈಲಿ ಬೀಗ ಕೊಟ್ಬಿಟ್ಟು ಹೋಗಿದ್ನಲ್ಲ, ಬಂದು ಮನೆ ಕ್ಲೀನ್ ಮಾಡ್ಬಿಟ್ಟು ಹೋಗ್ಬೇಕಾಗಿತ್ತಾನೆ. ಇವನು ಕರ್ಕೊಂಬಂತ ಜೊತೆಗ ನನ್ನ ಪಾತ್ರೆಗೆಲ್ಲ ಹಂಗೆ ಬಿದ್ದವೆ, ಡೋಳುನು ಮೇಲೆ ಎತ್ಕೊಂಡ್ ಬರ್ಬೇಕೇನೋ ನಿಮ್ಮ ಮನೆ ಹತ್ರಕ್ಕೆ ನಿನ್ ಕೂವಕ್ಕ. ಹಂಗೇನಿಲ್ಲಕ್ಕೋ, ಬಂದಿದ್ನಿ, ಅಜ್ಜಿ ಆಸ್ಪತ್ರೆಗೆ ಹೋಗೋರಮ್ಮ ಇಲ್ಲ ಅಂತಂದು ಅದಕ್ಕೆ ವಾಪಸ್ ಹೋಗ್ಬಿಟ್ನಿ. ಬೀಗ ಕೊಟ್ಟಿದ್ದ ಹಂಗೆ ಹೇಳಿಲ್ಲ ನಿಂಕ? ಇಲ್ಲಕ್ಕೋ ಹೇಳಿಲ್ಲ. ಹೇಳ್ದ ನೀನೇ ಕೆಲಸ ಮಾಡಕ್ ಕಾಲು ಬಿದ್ದ ಹೋಗು, ಇವತ್ತು ಜಾಸ್ತಿ ಕೆಲಸ ಅದೇ ಹೋಗು. ರಮೇಶ ಇಲ್ಲೇ ಕುತ್ಕೊಂಡಿರು, ಏನು ತೀಟೆ ಮಾಡ್ಕೊಟ್ಟು. ಆ
ಹ್ಞೂ ಅಕ್ಕ.
ಲೈ ಕೂತ್ಕೊಳ್ಳ, ಕೂತ್ಕೊಳ್ಳಲ್ಲೇ, ಕೆಳಗಡೆ ಕೂತ್ಕ. ಲೈ ಅಲ್ಲಿ ಅಕ್ಕಿ ಮುಟ್ಟೆ ಎತ್ಕೊಂಬರ ಇಲ್ಲೇ. ಹ್ಞೂ ತಂದ್ಕೊಡ್ತೀನಕ್ಕ. ಲೈ ಲೇ ರಮೇಶ, ರಾತ್ರಿಂದ ರೊಟ್ಟಿ ಅದ ಕೊಡ್ತೀನಿ, ಅಕ್ಕಿ ಹಾಸ್ಕೊತೀಯಾ?
ಹ್ಞೂ ಆಚೆತೀನಿ ಅಕ್ಕ. ಹ್ಞೂ ನತ್ತಿ ಬರ ಅಕ್ಕ, ನತ್ತಿ.
ತಿನ್ನೋದಂತಂದ್ರೆ ಲಘು ಬಂದ್ಬಿಟ್ಟದ ಮಕ್ತಾಗ. ಇಷ್ಟು ಅಕ್ಕಿ ಹಾಯ್ಸು ರೊಟ್ಟಿ ಕೊಡ್ತೀನಿ ನಿಂಕ. ಹಾಂ
ಹ್ಞೂ.
ಲೈ ಅಲ್ಲಿ ರೊಟ್ಟಿ ಎತ್ಕೊಂಬ ಎರಡು. ಅಕ್ಕ ಈಗಕ್ಕ ಇದೇನಕ್ಕ ಹಿಂಗಾಗಿ ಹೋಗ್ಬಿಟ್ಟು ಬೂಚಿಗೆ ಬಂದಂಗೆ. ಲೈ ಅಲ್ಲಿ ಬಿಟ್ಟು ನಿನ್ನ ಕೆಲಸ ನೀನು ನೋಡ್ಕೋಗು, ಬೂಚ್ಗೆ ಬರ್ತಾವ ಅಳ್ಸೋಗಿತ್ತಾವ ನಿಂಗೆ ಯಾಕ, ಬಾಯಿ ಮುಚ್ಕೊಂಡು ಹೋಗ್ಬೇಕು. ಈಗ ರೊಟ್ಟಿ ಆಯ್ಸು, ಅಕ್ಕಿ ರೊಟ್ಟಿ ಇಲ್ಲೇ ಹಾಕಿರ್ತೀನಿ, ಆ ಅಕ್ಕಿ ಎಲ್ಲ ಆಯ್ಸಿದ್ರೆ ನಿಂಗೆ ರೊಟ್ಟಿ ಕೊಡ್ತೀನಿ ಆಯ್ತಾ?
ಹ್ಞೂ ಅಕ್ಕ.
ಮೂಟೆ ಬಗ್ಸ್ಕೊಡ್ತೀನಿ ಇರು, ಇದು ಚಿರ್ಕ ಆ ಕಡೆಕ ಆಯ್ತು.
ಹ್ಞೂ.
ಅಯ್ಯೋ ಇವನ ಆಯ್ತು.
ಏನಕ್ಕ?
ಲೇ ಅಕ್ಕಿ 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 ಕ್ಲೀನ್ ಮಾಡು, ಅದಾಗ ಒಂದೊಂದು ಕಲ್ಲಾಗ ಆಯ್ಸಕು.
ಹ್ಞೂ ನಾನು ಹಾಚಿದ್ ನಾನು. ಹ್ಞೂ ಅಕ್ಕ.
ಆಯ್ತು ಆಯ್ತು, ನಾನು ಒಳಕೋಟ್ ಬರ್ತೀನಿ, ಅಷ್ಟೊತ್ತು ಕಾಯಿಸಿರ್ಬೇಕು. ಲೇ ಆ ಬಟ್ಟೆಗೆ ನೋಡು, ಅಲ್ಲೇ ಬಿದ್ದ ನೋಡು, ಅವ್ನು ನೆನ್ಸಿಕ್ಬಿಟ್ಟು ಮನೆಗೆ ಲೋಡ್ಸು, ಪಾತ್ರೆಗಳಿಚ್ಚು, ಅಷ್ಟೊತ್ತು ನೆನ್ಕೊಂಡಿರ್ತವೆ. ಅಲ್ಲ ನಮ್ಮ ಅತ್ತೆಗೆ ಹೇಳಿದ್ದೀನಿ, ಅವಳು ಬೀಗ ಬಂದ್ರೆ ಕೊಡು, ಮನೆಯೆಲ್ಲ ಕ್ಲೀನ್ ಮಾಡಲಿ, ಅಲ್ಲಿ ಕೂತ್ಕೊಂಡು ನೀನು ಅವಳು ಕ್ಲೀನ್ ಮಾಡೋರ್ಕು ಅಂತ. ಹಾಂ ಅದು ಯಾತ್ರೆ ಹೆಂಗ್ಸು ಅದೇನು ಕತೆ ನಾ ಯಮ್ಮನು. ಲೇ ರಮೇಶ ರಮೇಶ ರಮೇಶ, ಅಕ್ಕ ಯಾಕಕ್ಕ ಬರ್ತಿತ್ತು? ಹಾಂ ಅಲ್ಲ ಅಲ್ಲಿ ರೊಟ್ಟಿನ ಎತ್ಕೊಂಡು ತಿಂತಾವನಲ್ಲ, ನಿಮ್ಗೆಷ್ಟು ದುರಂಕಾರ ಇರಬೇಕು? ನಮ್ಮನೆ ಕೂಲಿ ಕೆಲಸ ಮಾಡಕ್ ಬಂತಿರೋನು ಎಷ್ಟಾಗಿರ್ಬೇಕು ಅಷ್ಟಾಗಿರ್ಬೇಕು. ರೊಟ್ಟಿ ಏನಕ್ಕ ಎತ್ಕೊಂಡು ತಿಂದಿದ್ದವನ? ಅಕ್ಕ ಅದು ಕೆಟ್ಟೋಗ್ಬಿಟ್ಟೈತಕ್ಕ, ಅದು ಮುಸ್ರಕ್ಕೆ ಹಾಕೋದೆ ತಾನೇ. ಲೇ ಬಾಯ್ ಮುಚ್ಕೊಂಡು ಓದ್ತಾ ಇರ್ಬೇಕು, ಹೋಗಿ ಒಳಕ ಹೋಗಿ ಕೆಲಸ ನೋಡಗೆ. ಏಯ್ ಅಕ್ಕಿ ಆಯ್ಸು ಅಂತ ಹೇಳಿಲ್ಲ ನನಗ? ಹಾಂ ಅಕ್ಕಿ ಆಯ್ಸು ಅಂತ ನಾನಂದ್ರೆ ರೊಟ್ಟಿ ಎತ್ಕೊಂಡಿದ್ಯಾ ನೀನು? ಹಾಂ ನಡಿ ಅಲ್ಕ, ಅಲ್ಲಿ ನಡಿ, ಅಕ್ಕಿ ಆಯ್ಸು ನಡಿ, ಆ ಮೂಟೆ ಅಕ್ಕಿ ಆಯ್ಸು, ನಿಂಗೆ ರೊಟ್ಟಿ ಕೊಡ್ತೀನಿ.
ಅಕ್ಕ.
ತಿರ್ಗಾ ಅಳ್ತಾ ಇದೆಯಾ? ಹಾಂ ಅಕ್ಕ, ಯಾಕಕ್ಕ ಹಂಗೊಳಿತಾ ಇದೆಯಾ? ಅವ್ನಿಗೆ ಇವಾಗ ಚೆನ್ನಾಗಿಲ್ಲಕ್ಕ, ಅವ್ನಿಗೆ ಇವಾಗ ಹುಷಾರಿಲ್ಲಕ್ಕ, ಹೊಡಿಬೇಡಕ್ಕ, ನಾವೇ ಒಂದು ಏಟ್ ಹಾಕಲ್ಲಕ್ಕ. ನಾನು ಮನೇಲಿ ಹೇಳಿದ್ದಾನೆ, ಇವ್ನು ಕರ್ಕೊಂಬರ್ಬೇಡ ನಮ್ಮ ಮನೆಗೆ ಅಂತ. ಅವನು ನೋಡಿದ್ರೆ ನಂಗೆ ತಲೆ ಕೆಡ್ತದೆ. ಏನ್ ಸುಮ್ಮನೆ ಕೂತಿರ್ತಾನ? ತೀಟೆ ಅಂದ್ರೆ ತೀಟೆ. ಅವ್ನು ತೀಟೆನೇ ಮಾಡಲ್ಲಕ್ಕ, ನಾನು ನೋಡ್ತಾನೆ ಇದ್ದೀನಿ, ಸುಮ್ಮನೆ ಕೂತಿರ್ತಾನಕ್ಕ. ನೀನು ಸುಮ್ಮನೆ ಹೊಡಿತಾ ಇದೀಯ ಅಷ್ಟೇ. ಅವ್ನಿಗೆ ಇವಾಗ ಚೆನ್ನಾಗಿಲ್ಲ ಗೀತಕ್ಕ, ಹೊಡಿಬೇಡ ಗೀತಕ್ಕ. ಮುಚ್ಚಬೇಕು ಬಾಯಿ, ಮುಚ್ಚಬೇಕು. ಕರ್ಕೊಂಡೋಗಿ ಅವನ್ನ ಮನೆಗೆ ಬಿಟ್ಬಿಟ್ಟು ಹೋಗೆ. ಎಲ್ಲಿನ ಕೆಲಸ ಅಲ್ಲೇ ಬಿದ್ದದೆ, ಇಲ್ಲಾಂತಂದ್ರೆ ನೀನು ಬರಬೇಡ ನಮ್ಮ ಮನೆ ಕೆಲ್ಸಕ್ಕೆ. ಬಿಟ್ಬಿಟ್ಟು ಬರ್ತೀನಕ್ಕ, ಬಿಟ್ಬಿಟ್ಟು ಬರ್ತೀನಿ. ಕರ್ಕೊಂಡೋಗಿ ಕರ್ಕೊಂಡೋಗೆ. ಬಿಟ್ಬಿಟ್ಟು ಬಿರಿನ ಬರ್ತೀನಕ್ಕ. ಬಿರಿನ್ ಬರಬೇಕು. ಅಳ್ಬಾರ್ದಮ್ಮ, ಅಳ್ಬಾರ್ದು. ಮೂಟೆ ಅಕ್ಕಿ ಹಂಗೆ ಹಾಯಿಸ್ಕೊಳ್ಳೋಣ ಅಂದ್ರೆ ಏನು ನಾಟಕ ಆಡ್ತಾರೋ. ಸಣ್ಣ ಬಣ್ಣ ಕೆಲ್ಸಕ್ಕೆ ಅವ್ನ ಕೈಗೆ ಮಾಡಿಸ್ಕೊಳ್ಳೋಣ ಅಂದ್ರೆ ಬೊಗ್ಗೆ ಬಗ್ಗನು. ಹ್ಞೂ ಸಾಲದ 5 ವರ್ಷನ 6 ವರ್ಷನ ಕೆಲಸ ಮಾಡಕ್ಕ ರೋಗನ ಏನು ಅವ್ನು ಕೆಲಸ ಮಾಡ್ಕೊತಾ? ಹ್ಞೂ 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 ಅಳ್ಬಾರ್ದಮ್ಮ, ಅಳ್ಬಾರ್ದು, ಅಳ್ಬಾರ್ದು.
ಅಕ್ಕ ನೊತ್ತಿ ಆಗ್ಬೇಕು, ನೊತ್ತಿ ಬೇಕು ನನಕ.
ಇವಾಗ ನಾನು ಈರಮ್ಮತ್ತಿಯವ್ರ ಮನೆಗೆ ರಾಗಿ ಹಸಿಟ್ಟು ತಗೊಂಬಂದು ಮಾಡ್ಕೊಡ್ತೀನಿ. ಅಳ್ಬಾರ್ದು ಕಂದ, ಅಳ್ಬಾರ್ದಮ್ಮ. ಯಾಕಮ್ಮ ನೀನು ಅವ್ರ ಮನೆಗೆ ಹೋದ್ರೆ ಹಂಗೆಲ್ಲ ತೀಟೆ ಮಾಡೋದು? ಹಾಂ, ಸುಮ್ಮನೆ ಇರ್ಬೇಕಮ್ಮ. ಅವರೆಲ್ಲ ಸಾಹುಕಾರಮ್ಮ, ನಾವು ಬಡವರು.
ನಾವು ಬೌರಾ?
ನಾವು ಬಡವರು, ಅವರೆಲ್ಲ ದೇವ್ರ ಮಕ್ಕಳಮ್ಮ. ಅವ್ರಿಗೆಲ್ಲ ದೇವ್ರ ಸಹಾಯ ಐತೆ, ನಮ್ಗೆ ಯಾರೂ ಸಹಾಯ ಮಾಡಲ್ಲ. ದೇವರೇ ಕಣ್ಮುಚ್ಕೊಂಬಿಟ್ಟವನ, ಇನ್ನು ಮನುಷ್ಯರು ಸಹಾಯ ಮಾಡಂದ್ರೆ ಮಾಡ್ತಾರ? ಅವರೆಲ್ಲ ದೇವ್ರ ಮಕ್ಕಳು, ನಾವು ಪಾಪದವರು. ಹಂಗೆಲ್ಲ ಮಾಡ್ಕೊಟ್ಟು ಸುಮ್ಮನೆ ಕುತ್ಕೊಂಡಿರ್ಬೇಕು ನೀನು.
ಅವಳು ದೇವಳ ಮಕ್ಕಳು, ನಾವು ಯಾರು ಮಕ್ಕಳು ಅಕ್ಕ?
ನಾವು ಅನಾಥರು, ಯಾರು ಸಹಾಯ ಇಲ್ಲದೆ ಅವರು ಅನಾಥರು ನಾವು. ನಮ್ಗೆ ಯಾರೂ ಸಹಾಯ ಮಾಡಲ್ಲಮ್ಮ. ನಾವು ಬಡವರು, ಬಡವರಾಗೆ ಹುಟ್ಟಿದ್ರಿ ಬಡವರಾಗೆ ಸಾಯಬೇಕು. ನೀನು ಅಳ್ಬಾರ್ದು, ಸುಮ್ಮನೆ ಇರಬೇಕು. ಒಂದು ಅಷ್ಟೊತ್ತು ಈರಮ್ಮಜ್ಜಿಯವ್ರ ಮನೆಗೆ ಹೋಗಿ ಹಸಿಟ್ಟು ತತ್ತೀನಿ ನಾನು, ಕೊಡ್ತೀನಿ ಊಟ.
ನಾನು ಈರಮ್ಮಜ್ಜಿ ಮನೆ ಹೋಗಿ ಬರ್ತೀನಿ ಬರ್ತೀನಿ.
ಈರಮ್ಮಜ್ಜಿ ಇವಾಗ ಅಂಗಡಿಗೆ ಹೋಗಿರ್ತಾಳೆ.
ಓ ಹೌದಾ?
ಹ್ಞೂ ಬಚ್ಚಮ್ಮ, ಜಿಜ್ಜಿ ಮಾಡು ನೀನು. ಲಾಲಿ ಚೋಚೋ ಮುತ್ತು ಕಂದ, ಬೆಣ್ಣೆ ಕೃಷ್ಣ ನೀನು, ನಮ್ಮ ಮುದ್ದು ಕೃಷ್ಣ ನೀನು. ನೋಡ ನನ್ನ ಮುದ್ದು ಕೃಷ್ಣ ಎಷ್ಟು ಚೆನ್ನಾಗವನೆ. ನನ್ನ ಬಂಗಾರ ಇದು, ನನ್ನ ಬೆಳ್ಳಿ ಇದು, ನನ್ನ ಮುತ್ತು ಇದು. <laughs> ನಿಂಗೆ ನಗ್ನಗ್ತಾ ಇರಬೇಕು, ನನ್ನ ಬಂಗಾರ ಮುಗೀತು.
ಬನ್ನಾಳ ಮಗನ್ ನಾನು. ಹ್ಮ್.
ಅದೇ ಅದೇ ಬಂಗಾರ ಮಗು ನೀನು.
ಬಂಗಾರ ಮಗನ್ ನಾನು.
ಅದೇ ಅದೇ ಬಂಗಾರ ಮಗು.
ಹ್ಮ್.
ಪಚಂಡಿತ್ಯಮ್ಮ, ನಾನು ಹೋಗಿ ಒಂದು ಸ್ವಲ್ಪ ಕೆಲಸ ಐತೆ ಮಾಡ್ಕೊಂಬಂದ್ಬಿಡ್ತೀನಿ.
ನಾನು ಬರ್ತೀನಿ ಅಕ್ಕ.
ಬೇಡಮ್ಮ, ಆಯಮ್ಮ ತಿರ್ಗಾ ಹೊಡಿತಾಳೆ.
ನಾನು ಏನು ಮಾರಲ್ಲ, ಬಾಕಾಗ ಕುತ್ಕೊಂಡಿರ್ತೀನಿ. ಕಾಕ ಹೋಗಕ್ಕ ನನ್ನ. ರಮೇಶ, ನಮಸ್ತೆ ವಾಣಿ ಬಾ. ಏನ್ ಮಾಡ್ತಾ ಇರೋದು ನೀವಿಬ್ರುನು?
ಸುಮ್ಮನೆ ಕುತ್ಕೊಂಡಿದ್ದೀರಿ ವಾಣಿ.
ನಮೇಶ ನಮ್ಮ ಮೀರಮ್ಮಜ್ಜಿ ಎಲ್ಲಿರೋದು? ಬರಕಂತೆ ನಿನ್ ದೋಸೆ ತಿನ್ನಕ್ಕ. ದೋಸೆ ಮಾಡೋರೆ ನಿಮ್ಮ ಮನೆಗ? ಹ್ಞೂ, ಮಾಡೋರೆ, ಬಾ ಹೋಗೋಣ. ಹ್ಞೂ, ನಡಿ, ಬರ್ತೀನಿ ನಾನು. ನಂಗೂ ಬೇಕು ದೋಸೆ.
ಬೇಡ ಹೋಗಮ್ಮ, ನಾನೇ ಮಾಡ್ತೀನಿ.
ಇಲ್ಲ ಇಲ್ಲ ಮಜ್ಜಿ, ಕರ್ಕೊಂಡ್ ಹೋಗು. ನಮೇಶನ್ ಕರ್ಕೊಂಡ್ಬಂದೆ ನಿಂಗೆ ದೋಸೆ ಕೊಡ್ತೀನಿ, ಇಲ್ಲಾಂದ್ರೆ ಕೊಡಲ್ಲ ಅಂತ ಹೇಳ್ಬಿಟ್ಟವಳೆ.
ಓ, ಹೌದೇನಾ?
ಹ್ಞೂ, ಇವಾಗ ನಾನು ನಮೇಶನ್ ಇಬ್ರು ತಿಂತೀರಿ. ಬಾ ಹೋಗೋಣ ನಮ್ಮ ಮನೆಗ. ಹ್ಞೂ, ನಡಿ ಹೋಗೋಣ. ಅಕ್ಕ, ನಾನು ದೋಸೆ ತಿಂದು ಬರ್ತೀನಿ. ನೀನು ಹಚ್ಚೋದಕ್ಕೆ ಕೆಲಸ ಎಲ್ಲ ಮಗನ್ ಬಂದಿರು.
ಹ್ಞೂ ಸರಪ್ಪ, ಆಯ್ತು ಹೋಗು.
ಬಾ ನಮೇಶ. ಹ್ಞೂ ನಡಿ. ಅಕ್ಕ, ನಿನ್ ಬಿಡಿನ ಬತ್ತೀಯಾ?
ಹ್ಞೂ ಬರ್ತೀನಿ, ಹೋಗ್ರಿ ತಿನ್ನೋಗ್ರಿ ಇಬ್ರು.
ಇಡ ಮಜ್ಜಿ, ಇಡ ಮಜ್ಜಿ, ನಮೇಶನ್ ಕರ್ಕೊಂಡ್ ಬಂದಿನಿ ನಾನು.
ಓ, ಕರ್ಕೊಂಬಂದ?
ಹ್ಞೂ, ಕರ್ಕೊಂಡ್ ಬಂದಿನಿ ನಾನು. ಇವಾಗ ನಾ ದೋಸೆ ಕೊಡ್ತೀಯಾ ಇಲ್ಲಮ್ಮ ನೀನು?
ಓ ಕೊಡ್ತೀನಮ್ಮ, ಕೊಡ್ತೀನಿ. ಕೂತ್ಕೊಳ್ರಿ ಇಬ್ರು, ಕೂತ್ಕೊಳ್ರಿ. ಕೈಗೆ ತೊಳೆದಿದ್ದೀರಾ?
ಹ್ಞೂ, ತಗೊಂಡ್ ಬಂದಿನಿ ನಾನು. ಅಯ್ಯೋ ನಮೇಶ, ಅಲ್ಲೇ ಕೂತಿದ್ದಾನಿದ್ದೆ, ಇಲ್ಲಿಗ್ ಬಾ, ಇಲ್ಲಿಗ್ ಬಾ, ಮೇಲೆ ಹತ್ತುತ್ತಾ ಬಾ.
ಏಯ್, ಮೊನ್ನೆ ಎಲ್ಲ ಹೇಳಿದ್ದೀನಿ, ಅಲ್ಲಿ ಕೆಳಗಡೆ ಕುತ್ಕೊಂಡು ಕೂತ್ಕೊಂತ ಮೇಲೆ ಕುತ್ಕ. ಬರ್ತೀನಿ ಇರು, ಬರ್ತೀನಿ ಇರು, ಎರಡು ಬಿಡ್ತೀನಿ ಇರು ರಮೇಶನ, ಎರಡು ಬಿಡ್ತೀನಿ ನಾನು.
ಬೀನ ಓಡು, ಓಡು, ಓಡು. ಬೀನ ಬಾ. ಹಂಗೆ ಅಲ್ಲೇ ತುತ್ತಂಬೇಕು ನೀನ.
ದೋಸೆ ಒಳಗೆ ಪಲ್ಯ ಹಾಕಿದ್ದೀನಿ. ಹಾಂ, ತಿನ್ರಿ ಇಬ್ರು. ದೋಸೆ ಇನ್ನೂ ಬೇಕಂದ್ರೆ ಎರಡು ಕೊಡ್ತೀನಿ.
ಇಡ ಮಜ್ಜೆ, ನಾಮ ಅನ್ನೋ ಹುಡುಗ ಯಾವ ನವ?
ಅದೇ ಕೆಲ್ಸಕ್ಕೆ ರಾಮಣ್ಣ ರೂರ್ಕ ಓಡಾಡ್ಕೊಂಡು ಇದ್ಬಿಡೋಣ. ಮೊನ್ನೆ ಎಲ್ಲ ಗೃಹ ಪ್ರವೇಶಕ್ಕೆ ಹೋಗ್ಬಿಟ್ಟು ಬಂದಿಲ್ಲ? ಹಾಂ.
ಅಯ್ಯೋ ಚೆಡ್ತನ್ನೆ, ನಾನು ನೋಡಕ್ಕಂತ ಆತೆ ನಂಕ.
ಹ್ಞೂ ಆಸೆನೆ, ಸ್ಕೂಲಿಗೆ ಮುಗಿಲ್ಲ, ಆಮೇಲೆ ಹೋಗಿ ಅಂತ ಬಿಡು. ತಿನ್ರಿ ತಿನ್ರಿ.
ಚಿನ್ನ ಚಿನ್ನ, ನಮೇಶ ಚಿನ್ನ. ಚಡ್ದನ್ನೆ ಯಾರು ನಾಮನ್ನ ಯಾರು? ನಮ್ ತಾಯಿ ತಮ್ಮನಿಲ್ಲ, ಅವಳು ಮಗಳು. ನಮ್ ತಾಯಿ ತಮ್ಮ ಮಗಳು ನಾಮನ್ನ. ಚೈತನ್ಯನು ಅಷ್ಟೇ, ಸ್ನೇಹ, ಆದಿತಂತಡ, ಆಮೇಲೆ ತಾರುಣ್ಯ, ಕೈಲಾಸು, ಮನೋಜು, ಅವಳೆಲ್ಲರೂ ಅವಳ ನಮ್ಮುಡಗ ಶಿವಪ್ಪ ತಾತನೋಡು ಹುಡುಗ. ಅವಳ ಮನೆ ಎಲ್ಲಿರೋದು? ದೂರ ಹೋಗ್ಬೇಕು, ಅಲ್ಲಿರೋದು ಅವಳ ಮನೆ. ಓ ಆತಾ? ಹ್ಞೂ, ಮನೆ ಗುಬ್ಬ ವೆಚ್ಚ ಮಾರೋರು. ಹೊಸ ಮನೆ ತುತ್ತ ದೊಡ್ಡ ಮನೆ, ಎಷ್ಟು ಚೆನ್ನಾಯ್ತೋ ಮನೆ. ನಾನು ಬರ್ತೀನಿ ದೊಡ್ಡ ಮನೆ ನೋಡಕ್ ನಾನು. ಈ ಕಡೆ ಹುಡುಕ ಹೋದಾಗ ಕಕ ತಿನ್ಬಿರು ನಿನ್ನ. ನೀನು ಬರೆಯಂತೆ ದೋಸೆ ತಿನ್ನ. ತಿಂತೀನಿ.
ಮುಂದುವರಿಯುವುದು.